ಹಾಯ್ ಹಲೋ ಎಲ್ಲೂ ಹೇಗಿದ್ದೀರಾ ಕಮೆಂಟ್ ಮಾಡಿ ಅಂತ ಕೇಳ್ತಾ, ಹಾಗೆ three seventy three K views, twelve point seven K like, two forty comment, two ten share ಆಗಿರುವಂತಹ ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಕೊಡಿ Bhavana, ನಾವು ಕೂಡ ಹೋಗಿ ಬರ್ತೀವಿ ಅಂತ ತುಂಬ ಜನ ಕೇಳಿದ್ರಿ. ಅವರಿಗೋಸ್ಕರ ನಾನಿವತ್ತು ವಿಡಿಯೋ ಮಾಡಲಿಕ್ಕೆ ಬಂದಿದ್ದೀನಿ. ಇದು ಬೆಂಗಳೂರಿಂದ ಕೇವಲ ಎಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂಥದ್ದು, ಹಾಗೆ ಕುಣಿಗಲಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ದೇವಸ್ಥಾನದ ಸಂಪೂರ್ಣ ಮಾಹಿತಿ ಹಾಗೆ ಇತಿಹಾಸ ಕೂಡ ಕೊಡ್ತೀನಿ. ಅದ್ರ ಬಗ್ಗೆ ನೋಡ್ತಾ ಹೋಗೋಣಂತೆ ಬನ್ನಿ. ಈ ದೇವಸ್ಥಾನ ಕುಣಿಗಲಿಂದ ಕೇವಲ ಐದು ಕಿಲೋಮೀಟರ್ ಇರೋದ್ರಿಂದ ಸುಮಾರು ಆಟೋಗಳು ಇಲ್ಲಿ ಕುಣಿಗಲಿಂದ ಕೂಡ ಬರುತ್ತೆ. ಕುಣಿಗಲ್ಗೆ ಯಾವುದೇ ಕಡೆಯಿಂದ ಬಸ್ ಸಂಪರ್ಕ ಇದೆ ಇರೋದ್ರಿಂದ ಯಾವುದೇ ಊರಿಂದ ಕೂಡ ಕುಣಿಗಲ್ಗೆ ಬರಬಹುದಾಗಿದೆ. ಹಾಗೆ ಇಲ್ಲಿನ ದೇವಸ್ಥಾನದ ಹೆಬ್ಬಾಗಿಲು, ಈ ದೇವಸ್ಥಾನದ ಹೆಬ್ಬಾಗಿಲು ನೋಡ್ಕೊಂಡು ನಾವು ಮುಂದೆ ಹೋಗ್ತಿದ್ದೀವಿ. ಇಲ್ಲಿನ ದೇವಸ್ಥಾನದ ಬೆಟ್ಟದ ಕೆಳಗಡೆಯ ಭಾಗವನ್ನ ನಾನು ನಿಮ್ಗೆ ಇಲ್ಲಿ ತೋರಿಸ್ತಿರುವಂತದ್ದು. ಹಾಗೆ ಈ ದೇವಸ್ಥಾನಕ್ಕೆ ಮುಂಚೆ ನಾವು ಚಿಕ್ಕ ಹುಡುಗರ್ನಲ್ಲಿ ಬರಬೇಕಾದ್ರೆ ಒಂದು twenty five years thirty years back ಯಾವುದೇ ರೋಡಾಗಲಿ ಅಥವಾ ಯಾವುದೇ ಮೆಟ್ಲುಗಳಾಗಲಿ ಖಂಡಿತ ಇರಲಿಲ್ಲ. ಇಲ್ಲಿನ ಇತಿಹಾಸ ಅದೇ. ಯಾವತ್ತೂ ಈ ರೋಡ್ಗೆ ಮೆಟ್ಲಲ್ಲಾಗಲಿ ಅಥವಾ ಬೆಟ್ಟದ ಮೇಲೆ ಹೋಗುವಂಥದ್ದಾಗಲಿ ಯಾವುದೂ ಇರಲಿಲ್ಲ. ಸೊ ಬೆಟ್ಟವನ್ನು ಹಾಗೆ ಗಿಡಗಳು ಗಂಟೆಗಳು ಹಾಗೆ ಏನಿದೆ ಅದನ್ನು ಹಿಡ್ಕೊಂಡು ಹತ್ತಬೇಕಾಗಿತ್ತು. ತುಂಬಾ ಕಷ್ಟ ಇತ್ತು ಮುಂಚೆ ಈ ಬೆಟ್ಟಕ್ಕೆ ಹೋಗೋದು. ಅಷ್ಟು ತುಂಬಾ ಸತ್ಯವಾದ ದೇವರು ಕೂಡ ಹೌದು. ಯಾವತ್ತೂ ಯಾರಿಗೂ ಏನು ತೊಂದರೆ ಆಗದಂತೆ ಆ ದೇವಸ್ಥಾನಕ್ಕೆ ಕರೆಸ್ಕೊಳ್ತಿದ್ರು. ಹಾಗೆ ಈಗ ಇದ್ ಇಲ್ಲಿನ ದೇವಸ್ಥಾನಕ್ಕೆ ದೇವಸ್ಥಾನದ ಬೆಟ್ಟದ ಮೇಲೆ ಹೋಗೋದಕ್ಕೆ ರೋಡ್ ಕೂಡ ಮಾಡಿರುವಂಥದ್ದು ನೋಡ್ತಿದ್ದೀರಾ. ಹಾಗೆ ಆ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗೋರ್ಗೂ ಕೂಡ ಇಲ್ಲಿ ಮೆಟ್ಲುಗಳು ಕೂಡ ಮಾಡಿರುವಂಥದ್ದು. ಹಾಗೆ ಆ ದೇವಸ್ಥಾನಕ್ಕೆ ಹೋಗೋದು ಒಂದು ನೇಚರು, ಆ ಒಂದು ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ದೇವಸ್ಥಾನಕ್ಕೆ ಮಳೆಗಾಲದಲ್ಲಿ ಅಥವಾ ಶ್ರಾವಣ ಮಾಸದ ಟೈಮಲ್ಲಿ ಬಂದರೆ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿರುತ್ತೆ, ಅಷ್ಟು ಖುಷಿ ಕೊಡುತ್ತೆ. ಯಾಕೆಂದರೆ ಹಚ್ಚ ಹಸಿರುವಿನ ನಡುವೆ ಆ ಬೆಟ್ಟಕ್ಕೆ ಹೋಗೋದಿದೆಯಲ್ಲ, ಆ ಒಂದು ಅನುಭವ, ನೇಚರು, ಆ ಖುಷಿ ಇದೆಯಲ್ಲ, ನಿಜವಾಗ್ಲೂ ಅದನ್ನು ಪದಗಳಲ್ಲಿ ಹೇಳೋಕ್ಕಾಗಲ್ಲ. ಹೇಳ್ತಾ ಹೇಳ್ತಾ ನೋಡಿ ಆಲ್ರೆಡಿ ನಾನು ದೇವಸ್ಥಾನದ ಮೇಲೆ ಬಂದೇ ಬಿಟ್ಟೆ ಗಾಡೀಲಿ. ಸೊ ದೇವಸ್ಥಾನದ ಮುಂಬಾಗಿಲನ್ನ ತೋರಿಸ್ತಿದ್ದೀನಿ. ಹಾಗೆ ಒಳಗಡೆ ಬಂದಾಯಿತು. ದೇವಸ್ಥಾನದ ದೇವರ ದರ್ಶನ ಕೂಡ ಮಾಡಿಸ್ತಿದ್ದೀನಿ. ಖಂಡಿತ ಯಾವುದೇ ರೀತಿಯ ವಿಡಿಯೋ ಮಾಡೋ ಹಾಗಿಲ್ಲ, ಆದರೂ ಕೂಡ ನಿಮಗೋಸ್ಕರ ದೇವರನ್ನು ಕೂಡ ತೋರಿಸ್ತಿದ್ದೀನಿ. ದೇವ್ರನ್ನ ಆರತಿ ಕೂಡ ಮಾಡ್ತಿದ್ದಾರೆ. ಹಾಗೆ ಆರತಿ ತಗೊಂಡು ಹೋಗೋಣಂತೆ. ಹಾಗೆ ಇದರ ಬಗ್ಗೆ ಇತಿಹಾಸ ಕೂಡ ತುಂಬಾನೇ ರೋಚಕವಾಗಿರುವಂಥದ್ದು. ಯಾಕೆ ಅಂದರೆ ಈ ದೇವಸ್ಥಾನಕ್ಕೆ ಬಾಗಿಲೇ ಇಲ್ಲದಿರುವಂತಹದ್ದು ಕೂಡ ಸತ್ಯವಾದ ದೈವವನ್ನ ನೀವಿಲ್ಲಿ ಕಾಣಬಹುದಾಗಿದೆ. ಯಾಕೆ ಅಂದರೆ ಈ ದೇವಸ್ಥಾನಕ್ಕೆ ಒಬ್ಬ ಭಕ್ತರು ಬಂದು ಆ ದೇವರ ದರ್ಶನವನ್ನ ಆಗ್ಲಿಲ್ಲ, ಸೊ ತುಂಬಾನೇ ನೊಂದ್ಕೊಂಡು ದೇವಸ್ಥಾನದ ಬಳಿ ಕೂತಿದ್ರಂತೆ. ಆಗ ಆ ಸ್ವಾಮಿ ಕೋಪಗೊಂಡು ನನ್ನ ದರ್ಶನಕ್ಕೆ ಬರುವವರಿಗೆ ಯಾವುದಾದ್ರೆ ತೊಂದರೆ ಆಗಬಾರ್ದು, ನನ್ನ ನೋಡೋದಕ್ಕೆ ಯಾವುದೇ ಅಡೆತಡೆಯಾಗಬಾರ್ದು ಅಂತ ಕೋಪಗೊಂಡು ಆ ಬಾಗ್ಲನ್ನ ಒದ್ದಿದ್ದಕ್ಕೆ ಆ ಬಾಗಿಲು ಹೋಗಿ ಎದುರುಗಡೆ ಇರುವಂತಹ ಕುಣಿಗಲ್ ಕೆರೆಯಲ್ಲಿ ಬಿತ್ತು ಅಂತ ಇಲ್ಲಿನ ಇತಿಹಾಸ ಕೂಡ ಹೇಳುತ್ತೆ. ಹಾಗೆ ನನ್ನ ತಮ್ಮ ಎಡ್ಗಾಯಿ ಹಾಕಿ ಬಂದ. ಸೊ ಅಲ್ಲಿಂದ ನಾನು ವಾಪಸ್ ಆಗ್ತಿದ್ದೀನಿ. ಹಾಗೆ ಇಲ್ಲಿನ ಇತಿಹಾಸ ನಿಜವಾಗ್ಲೂ ಸತ್ಯವಾದ ಘಟನೆ ಅಂತ ಕೂಡ ಇಲ್ಲಿನ ಪುರಾಣದಿಂದ ನಡ್ಕೊಂಡು ಬಂದಿರುವಂಥದ್ದು. ಹಾಗೆ ಕೆಳಗಡೆ ಆ ಆಂಜನೇಯ ಕೂಡ ಇದೆ, ತುಂಬಾನೇ ಸತ್ಯವಾದ ಆಂಜನೇಯ, ಎರಡು ಆಂಜನೇಯ ಇದೆ ಇಲ್ಲಿ. ಇದು ತುಂಬಾನೇ ಪುರಾತನ ಕಾಲವಾದಂತಹ ಆಂಜನೇಯ. ಹಾಗೆ ಇದು ಈಗ ಪ್ರತಿಷ್ಠಾಪನೆ ಮಾಡಿದಂತಹ ಒಂದೇ ದೇವಸ್ಥಾನದಲ್ಲಿ ಎರಡು ಆಂಜನೇಯನನ್ನ ನೀವು ಇಲ್ಲಿ ಮಾತ್ರ ಕಾಣ್ಬೋದಾಗಿರುವಂಥದ್ದು. ನಿಜವಾಗ್ಲೂ ನನಗೆ ಬಜರಂಗಿ ಅಂದರೆ ತುಂಬಾ ಇಷ್ಟ. ಅವರು ನಡೆಸ್ಕೊಂಡು ಬಂದಿರುವಂತಹದ್ದು ನನ್ನ ಒಳ್ಳೆತನದಲ್ಲಿ ಬದುಕನ್ನು ಕೊಟ್ಟಿರುವಂಥದ್ದು ನಿಜವಾಗ್ಲೂ ನನಗೆ ತುಂಬಾ ಖುಷಿ ಇದೆ. ನೀವು ಇಲ್ಲಿ ನೋಡ್ತಿದ್ದೀರಾ ದೇವಸ್ಥಾನದ ಮೆಟ್ಲುಗಳನ್ನ ಕೂಡ ತೋರಿಸ್ತಿದ್ದೀನಿ. ಇಲ್ಲಿ ಒಂದು ದೇವಿಗೆ ಪೂಜೆ ಮಾಡಿ ಊದ್ಗಡ್ಡಿ ಕರ್ಪೂರ ಹಚ್ಚಿ ಇಲ್ಲಿಂದ ಬೆಟ್ಟನ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಜನಗಳು. ಹಾಗೆ ಇಲ್ಲಿನ ಇನ್ನೊಂದು ಏನು ಇತಿಹಾಸ ಏನು ಅಂದರೆ, ಇಲ್ಲಿನ ಭಕ್ತಾದಿಗಳು ದೇವರನ್ನ ಹೂವು ಕೇಳೋದು ಅಂತ ಏನು ಹೇಳ್ತಾರೆ, ಹೂವು ಕೇಳ್ದಲೆ ಯಾವುದೇ ಕಾರ್ಯವನ್ನು ಕೂಡ ಮಾಡೋದಿಲ್ಲ. ಈ ಹಾಗೆ ನಮ್ಮ ಮನೆಯ ದೇವರಲ್ಲ ಇದು, ಹಾಗೆ ನಾವು ಮೊರೆ ಹೋದಂಥ ದೇವರು. ಯಾಕೆಂದರೆ ನನ್ನ ತಂದೆಗೆ ಗಂಡು ಮಕ್ಳಿಲ್ದಂಥ ಸಂದರ್ಭದಲ್ಲಿ ತಂದೆಯನ್ನು ನೆನೆಸ್ಕೊಂಡು ಹರಕೆ ಮಾಡ್ಕೊಂಡಾಗ ನನ್ನ ತಮ್ಮ ಹುಟ್ಟಿದ್ದು ಅಂತ ಕೂಡ ಹೇಳ್ತಾರೆ. ಹಾಗೆ ಅದಕ್ಕಾಗಿ ಪ್ರತಿ ವರ್ಷದಲ್ಲಿ ಎರಡು ಮೂರು ಬಾರಿ ನಾ ಈ ದೇವಸ್ಥಾನಕ್ಕೆ ಬರ್ತಿದ್ದೀನಿ. ನಿಜವಾಗ್ಲೂ ತುಂಬಾನೇ ಸತ್ಯವಾದ ದೇವರು ಅಂತ ಹೇಳ್ಬೋದು. ನೀವು ಕೂಡ ಒಮ್ಮೆ ಹೋಗಿ ಬನ್ನಿ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಖುಷಿ ಕೂಡ ಆಗುತ್ತೆ. ಧನ್ಯವಾದಗಳು.